ತಂದೆ ತಾಯಿ ಸಮಾನ ಅಂತ ಎಲ್ಲ ಗುರಿರರಿಗೆ ಹಣ ತಮ್ದರಿಗೆ ಹತಾತಜ್ಞರಿಗೆ ಹಾಗೆ ಅನುದಾತರಿಗೆ ಚೇ ಎಲ್ಲ ನನ್ನ ಪ್ರೀತಿಯ ಸೆಲೆಬ್ರಿಟಿಗಳಿಗೆ ಈ ಚಿಕ್ಕ ಕಲಾವಿದ ಮಾಡೋ ನಮಸ್ಕಾರ ಮೊದಲೇದಾಗಿ ಇವತ್ತು ಕಾಟೇರ ಸಿನಿಮಾ ಇಪ್ಪತ್ತೈದನೇ ದಿನ ಎಲ್ಲ ಚಿತ್ರತಂಡವರಿದ್ದಾರೆ ಹಾಗೇನೆ ಎಲ್ಲ ಆಗ್ಲೇ ನನ್ನ ಪ್ರೀತಿಯ ತಂದಿರು ಹೇಳಿದ್ರು ಎಲ್ಲರೂ ಟೀಸರ್ ನೋಡಿ ಈಗ ನಮ್ಮ ಟೈಗರ್ ಆಗ್ಬೋದು ನಮ್ಮ ಚಿಕ್ಕಣ್ಣ ಆಗ್ಬೋದು ಯಶಸ್ ಆಗ್ಬೋದು ಧನ್ವೀರ್ ಆಗ್ಬೋದು ನಾನು ತುಂಬಾ ಈಸಿಯಾಗಿ ಮುಗಿಸ್ಬಿಡ್ತೀನಿ ನೀವೆಲ್ಲ ಈಗ ತಾರ್ಸಿ ಕಟ್ತಾ ಇರ್ತೀರ ಆ ತಾರ್ಸಿಗೆ ಬರೋದು ನಾಲ್ಕೇ ಪಿಲ್ಲರ್ ಹಾಗೆ ನಮ್ಮ ಚಿತ್ರರಂಗಕ್ಕಿರೋದು ನಾಲ್ಕೇ ಜನ ಅದು ರಾಜ್ಕುಮಾರ್ ಅವರು ವಿಷ್ಣು ಸರ್ ನಮ್ಮ ಅಪ್ಪಾಜಿ ಆದಂತ ರೆಬಲ್ ಸ್ಟಾರ್ ಅವರು ಹಾಗೇನೆ ನಾಗ್ ಅವರು ಇವು ನಾಲ್ಕು ಜನ ಪಿಲ್ಲರ್ಗಳು ಆದ್ರೆ ಆ ತಾರಸಿನ ಕಟ್ಟಬೇಕಾದ್ರೆ ಕೆಳಗಡೆ ಅಷ್ಟೊಂದು ಕಂಬ್ಗಳು ನಿಲ್ಸಿರ್ತಾರೆ ಗೊತ್ತಾ ಆ ಕಂಬಗಳೆಲ್ಲ ನಮ್ಮ ಸೀನಿಯರ್ಸ್ ಕಲಾವಿದ್ರು ನಾವು ಬರೀ ಆ ಕಂಬದ ಪಕ್ಕದಲ್ಲಿ ಒಂದು ಟೇಕಾ ಕೊಟ್ಟಿರ್ತಾರೆ ಗೊತ್ತಾ ಈಗ ಸೈಡ್ಗೆ ಆ ಥರ ಒಂದು ಸಣ್ಣ ಸಣ್ಣ ಪೀಸ್ಗಳು ಅಲ್ಲ ಅಲ್ಲಾಗಿರೋ ನಾವೆಲ್ಲ ಸಣ್ಣ ಸಣ್ಣ ಟೇಕಾಗಳು ಇಷ್ಟಿಷ್ಟೇ ಆದ್ರೆ ನಮ್ ಜೊತೆಗೆ ನಾವು ನಮ್ಮವ್ರನೆ ನಾವ್ ಕರ್ಕೊಂಡೋಗ್ಬೇಕು ಕಂಡವ್ರ ಏ ನಮ್ಮ ಕಡೆ ನಮ್ ಸ್ಟಾರ್ ಗಳವ್ರು ಪದ್ಮರಾಜ್ಯ ಅವರು ಕರ್ಕೊಂಡ್ ಬಂದ್ಬಿಟ್ಟು ನನ್ನ ತಮ್ಮ ಅಂತ ಹೇಳಿದ್ರೆ ಅವನು ಕ್ಯಾಕರ್ಸ್ ಮಕ್ಕ ಕುಗಿತೀರ ಹೌದೋ ಅಲ್ವ ಹಾಗೇನೆ ಇವತ್ತು ಚಿತ್ರರಂಗದ ಮಾತಾಡಕ್ಕೆ ಇಲ್ಲ ಸಕ್ಸಸ್ ಬಿಟ್ಟು ಮಾತಾಡಕ್ಕೆ ನಾವು ಬಂದಿಲ್ಲ ಎಲ್ರಿಗೂ ಮೊದಲೇದಾಗಿ ಗಣರಾಜ್ಯೋತ್ಸವದ ಹಾರ್ದಿಕ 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 ಶುಭಾಶಯಗಳು ಇದು ಇಪ್ಪತ್ತೈದನೇ ವರ್ಷದ್ದು ಇಪ್ಪತ್ತಾರನೇ ವರ್ಷದ್ದು ಹಾಗೇನೆ ಎರಡು ಮುಖ್ಯ ಇದನ್ನ ಹೇಳ್ತೀನಿ ಯಾಕಂದ್ರೆ ಅವತ್ತು ಬ್ರಿಟಿಷರ್ ಹತ್ರ ಹೋರಾಡದಂತ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವ್ರನ್ನ ದಿನ ಒಬ್ಬ ಹೋರಾಟಗಾರ ಹೋಗಿದ್ದಿನ ಇನ್ನೊಬ್ಬ ಹೋರಾಟಗಾರ ಹುಡ್ತಾನೆ ಅನ್ನೋದು ಒಂದು ಸತ್ಯನೇ ಅದು ಪುಟ್ಟಣೆ ಅನ್ನೋರು ಯಾಕಂದ್ರೆ ಇವತ್ತವರ ಜನ್ಮದಿನ ಯಾರಿಗೆ ಸಿಗುತ್ತೆ ಈ ತರದ್ದು ಯಾಕಂದ್ರೆ ಒಂದೊಂದು ದಿನ ಅಷ್ಟೊಂದು ಮುಖ್ಯವಾಗುತ್ತೆ ಒಬ್ಬೊಬ್ಬರಿಗೂ ಸಾವಿರ ಎಪ್ಪತ್ತೈದೇ ವರ್ಷದ ದಿನ ಅವ್ರು ಇಡೀ ರೈತರ ಸಂಘಕ್ಕೆ ಅವ್ರೊಂದು ಹೋರಾಟನೇ ಮಾಡಿದ್ರು ನೋಡ್ರಿ ಒಬ್ಬ ಹೋರಾಟಗಾರನ ನೇಣ್ ಹಾಕಿದ್ರು ಇನ್ನೊಬ್ಬ ಹೋರಾಟಗಾರ ಹುಟ್ಟೇ ಹುಡ್ತಾರೆ ಅದಕ್ಕೆ ನಮ್ಮ ಮಂಡಲ್ ಮಾತ್ರ ಅದಿರೋದು ಏನೆಲ್ಲೂ ಇಲ್ಲ ಅದು ಹೌದೋ ಅಲ್ವೋ ಆದ್ರೆ ತಾವ್ರಿಗೆ ಅರ್ಸದ್ರಿ ಬೆಳೆಸದ್ರಿ ಆಶೀರ್ವಾದ ಮಾಡಿದ್ರಿ ಅದನ್ನೇ ಇಲ್ಲಿಗೆ ಬರೋಕ್ಕೂ ಮುಂಚೆನೇ ಅಲ್ಲಿ ಅವರ ಪುತ್ಲಿ ಇತ್ತು ಅಲ್ಲಿಗೆ ಹೋಗಿ ಹಾರ ಹಾಕಿದ್ವಿ ನಾನು ದರ್ಶನವ್ರಿಬ್ರಿಗೂ ಅಲ್ಲಿಂದ ಅವ್ರ ಸಮಾಧಿ ಹತ್ರ ಬಂದಾಗ ಅಮ್ಮ ಇದ್ರು ಅಲ್ಲಿ ಹೋಗಿದ ತಕ್ಷಣ ಒಂದೇ ಮಾತು ಹೇಳಿದ್ರು ಯಾಕಂದರೆ ತಾಯಿ ನಿಂತಿರೋರು ಮಕ್ಳಿಗೆ ಆಶೀರ್ವಾದ ಮಾಡೋದು ಹೆಂಗೆ ಅಂತ ನಮ್ಮ ಯಜಮಾನರು ಆ್ಯಕ್ಚುಲಿ ಮೂವತ್ನಾಲ್ಕು ಮೂವತ್ತೈದು ವರ್ಷ ಮಾಡಿದ್ನ ನೀನು ಮೂರು ಗಂಟೆಲಿ ತೋರಿಸ್ಬಿಟ್ಟಲ್ಲ ದರ್ಶನ್ ಏನೇ ಇದು ಅಂತ ಅಂದ್ಬಿಟ್ಟು ಸಾಕಲ್ಲ ಇದಕ್ಕಿಂತ ಆಶೀರ್ವಾದ ಬೇಕಾ ನಮಗೆ ಇದಕ್ಕಿಂತ ಬೇಕಾ ಹೇಳ್ರಿ ಅಂದರೆ ಪ್ರತಿ ಸಲ ಹೀಗೆ ಮಾಡ್ತೀವಿ ಅಂತ ಹೇಳಲ್ಲ ನಾನು ಮತ್ತೆ ಪಂಚೆ ಹಾಕ ನೀವೇ ನಾನು ನೋಡದ್ ಬಿಡ್ತೀರ ಆದ್ರೆ ಈ ತರ ಸಿನಿಮಾಗಳು ಈಗ ಬ್ಲೂ ಮೂನ್ ಅಂತ ಹೇಳ್ತೀವಿ ಅಂದ್ರೆ ಯಾವತ್ತೋ ಒಂದಿನ ಹುಟ್ಟೋದು ಹುಟ್ಟತ್ ಅಷ್ಟೇ ಆದ್ರೆ ಪ್ರತಿ ಸಿನಿಮಾ ಪ್ರಯತ್ನ ಪಡ್ತಾನೆ ಇರ್ತೀವಿ ಆದ್ರೆ ನೋಡ್ರಿ ಇವತ್ತು ಹೆಂಗೆ ಎಲ್ಲಾನು ಕೂಡ್ ಬರುತ್ತೆ ಕಾಲ ಅನ್ನೋದಕ್ಕೆ ಅವತ್ತು ಸುಮ್ಮನೆ ಬರ್ಡೇ ವಿಶ್ ಮಾಡಕ್ಕೆ ಅಂತ ಬಂದಿದ್ದು ಲಾಸ್ಟ್ ಇಯರ್ ಬರ್ಡೇಲಿ ಅವತ್ತು ದರ್ಶನ್ ಅವ್ರಿಗೂ ಗೊತ್ತಿಲ್ಲ ಈ ಸಿನಿಮಾದ ಒಂದು ತುಂಬಾ ಟೀಸರ್ ಚಿಕ್ಕ ಟೀಸರ್ ನಾನು ರಿಲೀಸ್ ಮಾಡ್ತೀನಿ ಅಂತ ಅವ್ರು ಹಂಗೆ ಒಳಗಡೆ ಬರ್ತಾರೆ ಹನ್ನೆರಡು ಗಂಟೆ ನಾನು ಹೊರಗಡೆ ಹೋಗ್ತದೆ ಏ ಬನ್ನಿ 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 ಅಂತ ಹಂಗೆ ಹೋಗಿ ಅವ್ರ ಕೈಲೇ ಈ ಸಿನಿಮಾದ ಮೊದ್ಲು ಟೀಸರ್ ರಿಲೀಸ್ ಮಾಡಿದ್ದೆ ದರ್ಶನ್ ಪುಟ್ಟಣೆ ಅವರು ಇದು ಯಾರಿಗಾರು ಗೊತ್ತಾ ನೋಡ್ರಿ ಇವತ್ತು ಇಪ್ಪತ್ತೈದನೇ ದಿನ ಅವ್ರ ಪಕ್ಕದಲ್ಲಿ ಕೂತ್ಕೊಂಡು ಅವ್ರ ಊರಲ್ಲೇ ನಾವು ಮಾಡ್ತಾ ಇದೀವಿ ಅಂದಾಗ ಇದಷ್ಟು ಕ್ರೆಡಿಟ್ ಆ ಕೈ ಗುಣಕ್ಕೆ ಹೋಗ್ಬೇಕು ನೋಡ್ರಿ ಅವತ್ ಯಾವ ಒಳ್ಳೆ ಮನ್ಸಿಂದ ಅವ್ರು ಮಾಡಿದ್ರು ಒಂದು ರೈತರು ಸಿನಿಮಾ ರೈತರಿಗೆ ಸಂಬಂಧಪಟ್ಟಿದ್ದು ಅವತ್ತು ಅವರು ಅದನ್ನ ರಿಲೀಸ್ ಮಾಡಿದ್ದಾರೆ ಅಂದಾಗ ಇದು ಯಾವುದೋ ಪ್ಲಾಂಡ್ ಇಲ್ಲ ಅವ್ರು ಸುಮ್ಮನೆ ಬರ್ಡೇಗೆ ವಿಶ್ ಮಾಡೋಕೆ ಅಂತ ಬಂದರು ಅವ್ರು ಒಂದು ಹನ್ನೊಂದು ಐವತ್ತೈದಕ್ಕೆ ಏನೋ ಬಂದರು ಐದು ನಿಮಿಷ ಆಯ್ತು ಹನ್ನೆರಡು ಗಂಟೆಗೆ ವಿಶ್ ಆಮೇಲೆ ಮಾಡಿರಂತ ಬನ್ನಿ ಅಂಬಿಟ್ಟು ಅವ್ರಿಗೆ ಕರ್ಕೊಂಡೋಗಿ ಅವ್ರ ಕೈಲೇ ರಿಲೀಸ್ ಮಾಡಿಸಿದ್ರು ಇವತ್ತೇನಕ್ಕೆ ಸಿನಿಮಾ ಸಭಾ ಕಮ್ಮಿ ಮಾತಾಡಿ ಇಲ್ಲಿ ಮಾತಾಡ್ತಿದ್ದೀನಿ ಅಂದರೆ ಮೊದಲನೇದಾಗಿ ದರ್ಶನ್ ಅವರು ನನಗೂ ಹೆಚ್ಚು ಕಮ್ಮಿ ಒಂದು ಒಂಬತ್ ಒಂಬತ್ತು ವರ್ಷ ಒಂಬತ್ತು ವರ್ಷ ಆಗಿದೆ ದರ್ಶನ್ ಒಂಬತ್ತು ವರ್ಷದ ಒಂದು ಸ್ನೇಹ ಅವ್ರ ಮೊದಲನೇ ಸಲ ಸಿಕ್ತಾಗ ಇವತ್ಗೂ ನನ್ನ ಮೊಬೈಲ್ ತೆಗೀರಿ ನಾನು ದರ್ಶನ್ ಎಮ್ ಎಲ್ ಎ ಅಂತ ಹಾಕೊಂಡಿದ್ದೆ ಒಂಬತ್ತು ವರ್ಷದಿಂದ ಹಂಗಂತೇಳಿ ಇದಂತಲ್ಲ ಇವತ್ ನೋಡ್ರಿ ತುಂಬಾನೇ ಎಲ್ರು ಏನ್ ಹೇಳ್ತಾ ಇದಾರೆ ಏ ಅವ್ರೊನ್ ಮಾಬಿಡ್ ಬಾಬಾ ಅವ್ರು ಆಕ್ಚುಲಿ ಮತ್ತೆ ಅಮೆರಿಕ ಹೊಟ್ಟೋಗ್ತಾರೆ ಹಂಗೆ ಹಿಂಗೆ ಅಂತ ಒಂದು ಕಹಿ ಸತ್ಯ ಹೇಳ್ತೀನಿ ಕೇಳಿಸ್ಕೊಡ್ರಿ ಇವತ್ತು ಯಾಕಂದ್ರೆ ಒಬ್ಬ ಸ್ನೇಹಿತನಾಗಿ ಒಬ್ಬ ಸ್ನೇಹಿತನಗೋಸ್ಕರ ಆಮೇಲೆ ಇಪ್ಪತ್ನಾಲ್ಕು ಗಂಟೆ ನಾವು ಫೋನಲ್ಲೂ ಇರಲ್ಲ ಮಾತಾಡಲ್ಲ ಸಿಗದಾಗ ಶಾಸಕರೇ ಅದು ಇದು ಅಂತ ಮಾತಾಡ್ತೀವಿ ಅವ್ರ ನಿಜವಾಗ್ಲೂ ಸರಿ ಮಾತಾಡೋಕ್ಕೂ ಬರಲ್ಲ ನೋಡಿದ್ರ ಸ್ಟೇಜ್ ಬೆಲೆ ನೋಡಿದ್ದೀರಾ ಇದೇ ಬೇರೆ ಯಾರಾನು ಪಕ್ಕಾ ಈ ತರ ಒಂದು ವೇದಿಕೆ ಸಿಕ್ಕಿದ್ರೆ ಇಷ್ಟೊತ್ಗೆಲೆಕ್ಷನ್ ಒಂದ್ ಎರಡು ಕೋಟಿ ಕಮ್ಮಿ ಆಗೋಗಿರೋದು ಅವ್ರಿಗೆ ಯಾಕಂದ್ರೆ ಅಷ್ಟು ಚೆನ್ನಾಗ್ ಮಾತಾಡೋ ಎಲ್ರೂ ಪಳಗಿಸ್ಕೊಂಡ್ ಬಿಟ್ಟಿರೋರು ಅವ್ರ ಬರಲ್ಲ ಆಮೇಲೆ ತುಂಬಾ ಹತ್ತಿರದಿಂದ ನೋಡಿದಕ್ಕೆ ಇವತ್ತು ಹೇಳ್ತಿದ್ದೀನಿ ತುಂಬಾ ಜನದಿದು ಯಾರ್ಯಾರು ನೋಡ್ತಾ ಇದ್ದೀರಾ ಕೇಳಿಸ್ಕೊತಾ ಇದ್ರ ಇಲ್ಲಿ ಯಾರು ಹೊರಗಡೆ ನೋಡ್ತಾ ಇದ್ದೀರಾ ಹೌದು ಅವ್ರಿದ್ದೇ ಯು ಎಸ್ ಅಲ್ಲಿ ಅವ್ರದ್ದೇ ಆದಂತ ಕಂಪ್ನಿಗಳಿತ್ತು ಇವತ್ತು ನಿಜವಾಗ್ಲು ಈ ತರ ಶಾಸಕರು ಯಾರಿಗೂ ಬೇಡ ನಮ್ಗೂ ಬೇಡ ನಿಜವಾಗ್ಲು ನನಗ್ ಬಂದ್ರೆ ಬೇಡ ಬೇಡಪ್ಪ ನನ್ನ ಕಂಪ್ನಿ ಚೆನ್ನಾಗಿದೆ ಅಂತ ಹೊಟ್ಟಿದ್ದು ಇರೋ ಸ್ವಲ್ಪ ಏನೋ ಮಾತಾಡ್ತಾ ಇದ್ದೀನಿ ಇನ್ನ ಅಯ್ಯೋ ನೀನು ನೋಡ್ರಿ ಒಳ್ಳೇದ್ ಮಾತಾಡ್ದಾಗ ಮಾತಿದ್ ತಣೀಚಿ ಫ್ಲೋಟ್ ಫ್ಲೋಔಟ್ ಆಮೇಲೆ ಇದೇ ಒಂದ್ ಒಳ್ಳೆ ಕಂಪನಿ ನನ್ನ ಕೈಲಿ ಇದ್ರೆ ನಾನು ನಿಜವಾಗ್ಲೂ ಎಮ್ ಎಲ್ ಆಗಕ್ಕೆ ಗೊತ್ತಿರಲಿಲ್ಲ ಇವತ್ತು ಆ ಕಂಪ್ನಿನ ಮಾರಿ ಎಂಟು ಕೋಟಿ ಸಾಲ ಎಲೆಕ್ಷನ್ ಸಾಲ ತೀರ್ಸಿ ಅದೇ ಕಂಪ್ನಿಲಿ ಕೆಲಸ ಮಾಡ್ತಾವ್ರೆ ಅಂತಂದ್ರೆ ಈ ತರದ್ ಯಾವ ಶಾಸಕನ ಏಯ್ ನಾನೇ ನಂದೇ ಕಂಪ್ನಿ ಇದ್ದಾಗ ಅದು ಯು ಎಸ್ ಅಲ್ಲಿ ಡಾಲರ್ಸ್ ಅಲ್ಲಿ ದುಡಿತಾ ಇದ್ದವನು ಅದನ್ನ ಮಾರ್ಬಿಟ್ಟು ಬಂದಿಲ್ಲ ಎಲೆಕ್ಷನ್ ಗೆದ್ರು ಕೂಡ ಎಂಟು ಕೋಟಿ ಎಷ್ಟು ಸಾಲ ತೀರ್ಸದಿಕ್ಕೆ ಕಂಪನಿ ಹಾಕಿ ಮಾರ್ತಿದ್ದೆ ನಾನು ದಯವಿಟ್ಟು ಯಾರ್ಯಾರು ಸುಮ್ನೆ ಹೂವೋ ದಯವಿಟ್ಟು ಈ ಕಹಿ ಸತ್ಯಗಳನ್ನ ಅರ್ಥ ಮಾಡ್ಕೊಳ ನೀವೊಂದ್ ಒಳ್ಳೆ ಕೈಯಲ್ಲಿದ್ದೀರಾ ಇದೇ ಒಂದು ಎಮ್ ಎಲ್ ಎ ಆಗಿದ್ರೆ ಆಕಷ್ಟು ಚಪ್ಪಲಿ ಇಂದ ಹಿಡ್ದು ಪ್ಯಾಂಟ್ ಇಂದ ಹಿಡ್ದು ಶರ್ಟ್ ಇಂದ ಹಿಡ್ದು ಎಲ್ಲಾ ಮೇಲಿಂದ ಕೆಳಗಡೆವ್ರಿಗೆ ಎಲ್ಲಾ ಕುಲ್ಮಿಲಾಯಿಸಿದ್ರೆ ಒಂದ್ ಎಂಟು ಸಾವಿರ ರೂಪಾಯಿ ಐಟಮ್ ಇಲ್ಲ ಇಲ್ಲಿ ಎಂಟುವರೆ ಸಾವಿರ ರೂಪಾಯಿ ಐಟಮ್ ಇಲ್ಲ ನಾನೇ ಹೇಳ್ತೀನಿ ಹಾಕ್ಬೇಕಾಗಿತ್ತು ನಾನೇ ಚೆನ್ನಾಗಿದ್ದೀನಪ್ಪ ಒಳ್ಳೆ ಪ್ಯಾಂಟ್ ಒಂದು ಟಿ ಶರ್ಟ್ ಹಾಕಿದ್ದೀನಿ ಹೌದಾ ಅಲ್ಲ ಅದಕ್ಕೆ ನಾನು ಹೇಳ್ತಾ ಇರೋದು ಇವತ್ತು ಇರಲ್ಲ ಅಲ್ಲಿ ಕೂತ್ಕೊಂಡು ಕೂಗೋದಲ್ಲ ಕಡಲ ಕೋತಿ ಸತ್ಯ ತಿಳ್ಕೊ ಆಮೇಲೆ ಮಾತಾಡಿದ್ನಲ್ಲ ದಯ ಮಾಡಿ ಅವ್ರ ಬಗ್ಗೆ ಅದು ಇದು ಹೇಳೋರಲ್ಲ ಸ್ವಲ್ಪ ಇಲ್ಲಿ ಇಷ್ಟು ಜನ ಕೇಳ್ತಾ ಇದ್ರಲ್ಲ ಆಮೇಲೆ ನಾನು ಯಾರಿಗೂ ಕಾಕ ಹುಡಿಯಲ್ಲ ಚಮಚಾಡಲ್ಲ ಸ್ವಾಮಿ ನನಗ್ ಇಷ್ಟ ಆದ್ರೆ ನಾನು ತುಂಬಾ ಇದ್ದಿದ್ದಾ ಇರ್ತೀನಿ ನನಗೆ ಕಷ್ಟ ಆದ್ರೆ ನಾನು ತುಂಬಾ ದೂರ ಇರ್ತೀನಿ ಇವತ್ ಈ ಪ್ರೋಗ್ರಾಮು ಅವ್ರಿಗೆ ಆಕ್ಚುಲಿ ಇದಾಗಿತ್ತ ಇದ್ಯಾರೋ ನಮ್ಮ ಪ್ರೊಡ್ಯೂಸರ್ ಮಾಡ್ಬೇಕಾಗಿತ್ತು ಕೆಲಸ ಇವಲ್ಲ ನಾನು ಮಾಡ್ತೀನಿ ನಿಮ್ ಸಿನಿಮಾ ನೋಡ್ತೀನಿ ತುಂಬಾ ಖುಷಿ ಆಯ್ತು ಯಾಕಂದ್ರೆ ಯಾವ ಸಿನಿಮಾದಲ್ಲೂ ಒಂದು ಸಂಘದವ್ರು ಒಂದು ರೈತರ ಸಂಘದವ್ರು ಈ ಸಿನಿಮಾನ ನೋಡಿ ಮೆಚ್ಚಿ ಬರ ಇದಕ್ಕೊಂದು ನಾವು ಆಕ್ಚುಲಿ ಒಂದು ಇದು ಕೊಡ್ತೀವಿ ಅಂತ ಒಂದು ಕೊಡ್ತೀವಿ ಅಂದಾಗ ನಿಜವಾಗ್ಲೂ ಈ ಚಿತ್ರ ತಂಡ ಎಲ್ಲರೂ ನಾವು ಚಿರುಗುಣಿಯಾಗಿರ್ಬೇಕು ನಮಗೆ ಅದು ರೈತರ ಸಂಘಕ್ಕೆ ಯಾಕಂದ್ರೆ ಅವ್ರಿಗೆ ಸಂಬಂಧಪಟ್ಟಂತ ಸಿನಿಮಾ ಅಂದಾಗ ಅದನ್ನ ಅರ್ಸಿ ಬೆಳೆಸಿ ಇಲ್ಲಿವ್ರಿಗೆ ಬಂದಿದ್ದಾರೆ ಈಗ ದರ್ಶನ್ ಅವ್ರಿಗೆ ಬೇಕಾಗಿತ್ತ ಇದು ಏನು ನಮ್ಮ ನಿರ್ಮಾಪಕರು ಯಾರೋ ಮಾಡ್ಲೇಬೇಕಾಗಿತ್ತು ಯಾಕಂದ್ರೆ ಚೆನ್ನಾಗಿ ದುಡಿತಾ ಇದ್ರೆ ನೆರೆಯ ಒಂದು ಇಪ್ಪತ್ತೈದನೇ ದಿನ ಅಂತ ಅದಷ್ಟು ಖರ್ಚು ಅಲ್ಲಿಂದ ಹಿಡ್ದು ಇಲ್ಲಿವರೆಗೆ ಈ ಮೂಲೆಯಿಂದ ಆ ಮೂಲೆಯವರೆಗೆ ಪ್ರತಿ ಘರ್ಷ್ ಅವರೆ ಮಾಡಿದ್ದಾರೆ ಇದಕ್ಕಾದ್ರೂ ನಾನು ನನ್ನ ಆಕ್ಚುಲಿ ಕಾಲಿಗೆ ಬಿದ್ರೆ ದೊಡ್ಡವರು ಚಿಕ್ಕವರು ಇಲ್ಲಿಂದ ಸಾಂಗ ನಮಸ್ಕಾರ ಬಿಡ್ತೀನಿ ಎಮ್ ಎಲ್ ಎ ಸಾ ಈ ನಿಮ್ಮ ಉಪಕಾರನ ಸಾಯೋವರೆಗೂ ನಮ್ಮ ಮರ್ಯಾಲ ನಮ್ಮ ಚಿತ್ರತಂಡ ಮರ್ಯಾಲ ಅದಕ್ಕೆ ತುಂಬ ಧನ್ಯವಾದಗಳು ಹೇಳ್ತೀನಿ ಮತ್ತೊಂದು ಅವ್ರನ್ನ ಇನ್ನೂ ಚೆನ್ನಾಗಿ ಬೆಳೆಸ್ಕೊಳ್ಳಿ ಆಕ್ಚುಲಿ ಅವ್ರಿಗೆ ಮಾತಾಡಕ್ಕೆ ಬರಲ್ಲ ಅಷ್ಟೇ ನನ್ನಂತ ಮಾತನಗಾರಿ ಇದ್ರೆ ಇನ್ನು ಚೆನ್ನಾಗಿ ಆರಾಮ್ಸೆ ಆ್ಯಕ್ಚುಲಿ ಎಲೆಕ್ಷನ್ ಇಲ್ದಂಗೆ ಖರ್ಚು ಮಾಡ್ಕೊಂಡು ಮಾಡ್ಬಿಡ್ತಿದ್ದೆ ನನಗೆ ಆಗ್ಬೇಕಾಗಿತ್ತು ಮಾತೇ ಸಾಕಾಗಿತ್ತಲ್ವಾ ಅವ್ರು ಮಾತಾಡ್ತಾ ನೋಡ್ರಿ ಅಂದ್ರೆ ಅವ್ರು ನಿಂತಾಗ ಸ್ವಲ್ಪ ನರ್ವಸ್ ಆಗ್ತಾರೆ ಅನ್ನೋದಕ್ಕೆ ಎಪ್ಪತ್ತೈದು ವರ್ಷ ಅವ್ರ ಸಂದೇ ಹುಟ್ಟದ್ದನ್ನ ಗಣರಾಜೋತ್ಸವ ಎರಡೂ ಸೇರಿಸ್ಬಿಟ್ರು ಪಾಪ ಇದನ್ನ ಟ್ರೋಲರ್ ಮಾಡ್ಕೊಳ್ಳಿ ತಪ್ಪಿಲ್ಲ ಯಾಕಂದ್ರೆ ಕೆಲವ್ರು ಮಾತಾಡ್ಬೇಕಾದ್ರೆ ಮೇಲೆ ಕೆಳಗೆ ಆಗುತ್ತೆ ಯಾಕಂದ್ರೆ ನರ್ವಸ್ ಅಂತ ನಾನು ಯಾವಾಗಲೂ ಈ ಎಲೆಕ್ಷನ್ ಟೈಮಲ್ಲಿ ಏ ಮಾತಾಡಿದ್ರೆ ನಾವು ಮಾತಾಡಲ್ಲ ಸಾಕು ನನ್ ಇಷ್ಟ ಸಾಕು ಓಟ್ ಗಿಟ್ ಕೇಳಬೇಕ್ರಿ ಅಪ್ಪ ದರ್ಶನ ದರ್ಶನ್ ಸ್ಕ್ವೇರ್ ಇದೀವಿ ಅಂತ ನಮ್ ಗಾಡಿಲಿ ಇನ್ನೊಬ್ಬ ದರ್ಶನ ಮೂರ್ ಜನ ದರ್ಶನ್ ಇದ್ವಿ ನೀನಲ್ದೇ ಇದ್ರು ನಾನೂರು ಜನ ಇರ್ಲಿ ಬಿಡು ಏನೇನು ದರ್ಶನ ಒಬ್ಬನೇ ಇಡೀ ಪ್ರಪಂಚಕ್ಕೆ ಆದ್ರೆ ನಾನಾಗ್ಲೇ ಗಾಡಿಲಿ ಕೂತಾಗ ಇಲ್ಲೊಬ್ರು ಮಾತಾಡ್ತಿದ್ರು ಸರ್ ನಿಜವಾಗ್ಲೂ ಸರ್ ತುಂಬಾ ಒಳ್ಳೆ ಪದ ಹೇಳಿದ್ರಿ ಉರಿಯೋರು ಹುರ್ಕೊಳ್ಳಿ ಬೇದವ್ರು ಬಯಸ್ಕೊಳ್ಳಿ ದರ್ಶನ್ ಇನ್ ಅಂತ ಖಂಡಿತ ಸರ್ ಇವತ್ತು ತುಂಬಾ ತಾಳ್ಮೆಯಿಂದ ಇದ್ದೀನಿ ತಾಳ್ಮೆ ತುಂಬಾ ಕಲಿಸ್ತಾ ಇದೆ ಏನೇ ಅನ್ಕೊಂಡ್ರು ಏನೇ ಮಾಡಿಕೊಂಡ್ರು ಇಲ್ಲಿರೋ ಸೆಲೆಬ್ರಿಟಿಗಳು ಸಾಕು ನಮ್ದೆ ಸರ್ ನೀನ್ ಯಾರು ಬೇಡ ನಮಗೆ ಅಂತ ಹೇಳಿ ಇಷ್ಟಪಡ್ತೀನಿ ತುಂಬಾ ಧನ್ಯವಾದಗಳು ಇದೇ ತರ ಅರ್ಸಿ ಬೆಳೆಸಿ ದರ್ಶನ್ ಅವ್ರನ್ನ ಇನ್ನು ಎತ್ತರ ಕೆತ್ಕೊಂಡು ಹೋಗ್ರಿ ಅವ್ರು ಹೇಳಲ್ಲ ಮಾಡಿ ತೋರಿಸ್ತಾರೆ ದಯವಿಟ್ಟು ರೈತರ ಸಂಘಕ್ಕೆ ಯಾರು ಆಕ್ಚುಲಿ ಕೈ ಕೂಡ ಹೋಗಬೇಡಿ ರೈತರ ಸಂಘ ಇಡ್ಕೊಂಡ್ರಿ ಯಾಕಂದ್ರೆ ನಾವು ಯಾಕೆ ಸುಮ್ ಸುಮ್ನೆ ಡೈಲಾಗ್ ಬರೆಯಲ್ಲ ಅನ್ನನ ದ್ಯಾವ್ ಅಂತೀವಿ ಆ ದೇವ್ರನ್ನ ಸೃಷ್ಟಿ ಮಾಡೋ ಒಂದೇ ಒಂದ್ ಅಧಿಕಾರ ಇರೋದು ಯಾರಿಗೆ ಅವನ್ ಒಬ್ಬನಗೇ ಅವನಿವನ್ನೇಗ್ಲಿ ನಾನು ಎತ್ ಕಟ್ಟಲ್ಲ ಅಂತಂದ್ರೆ ನಾವೆಲ್ಲ ಮಣ್ ತಿನ್ಬೇಕಾಗಿತ್ತು ಅಷ್ಟೇ ಇನ್ನೇನಿಲ್ಲ ಹೌದೋ ಅಲ್ಲೋ ಹಾಗಂತೇಳಿ ನಾನು ಯಾವಾಗ್ಲೂ ಹೇಳ್ತೀನಿ ರೈತರಿಗೆ ಸಿಂಪತಿ ಬೇಡ ಅಯ್ಯೋ ಪಾಪ ನಾಕ್ ನ್ಯಾಯವಾದ ಬೆಲೆ ಕೊಟ್ಬಿಟ್ರೆ ಇವತ್ತೆಲ್ಲ ಹೆಂಗ್ ಎತ್ತಿನ ಗಾಡಿಲಿ ಬಂದು ಇದೇ ಇನ್ನೊಂದು ಒಂದ್ ಹತ್ತು ವರ್ಷ ಆದ್ರೆ ಎಲ್ಲ ಚಾಪರಲ್ಲಿ ಬರ್ತಾ ಇರ್ತೀವಿ ಏಯ್ ಬರೋಣ ನಮ್ಮ ಚಾಪರಲ್ಲಿ ನಾಲ್ಕು ಜನ ಹತ್ಕೊಂಡ್ರೆ ನಮ್ಮ ಚಾಪರಲ್ಲಿ ಬರೋಣ ಅಂತ ಅಂದ್ರೆ ಹೆಲಿಕಾಪ್ಟರ್ ಹೇಳ್ತಾರೆ ಅದು ಹೌದಲ್ವೋ ಆದ್ರಿಂದ ಇಷ್ಟು ಜನ ಸೇರಿ ಎಲ್ಲ ಅಕ್ಕ ತಂಗಿ ಪಾಪ ಅಲ್ಲೆಲ್ಲ ಕೂತಿದ್ದಾರೆ ಎಲ್ರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳು ಇಷ್ಟು ಕಾದು ಇಷ್ಟು ಪ್ರೀತಿ ತೋರಿಸ್ತಾ ಇದ್ದೀರಾ ಸದಾ ನೀ ಪ್ರೀತಿ ಪ್ರೋತ್ಸಾಹ ಯಾಕಂದರೆ ಮುಂದಕ್ಕೆ ನಮ್ಮ ಟೈಗರ್ ಸಿನಿಮಾ ಬರುತ್ತೆ ಮದೇವ ಬರುತ್ತೆ ಹಾಗೆ ತನ್ವೀರ್ ಬಂದಿದೆ ಅವನು ವಾಮನ ಬರ್ತಾ ಇದೆ ನಮ್ಮ ಚಿಕ್ಕಣ್ಣಂದು ಎಲ್ರಿಗೂ ಗೊತ್ತಿದೆ ಉಪಾಧ್ಯಕ್ಷನು ಬಂದಿದೆ ನೋಡ್ತಾ ಇದ್ದೀರ ಇನ್ನು ಚೆನ್ನಾಗಿ ನೋಡಿ ಆದ್ರೆ ಅವೆಲ್ಲ ಕಪ್ಪಟ ಕನ್ನಡ ಸಿನಿಮಾ ಅದ್ಯಾವುದು ಬೇರೆ ಭಾಷೆ ಸಿನಿಮಾ ಅಲ್ಲ ಪ್ಯಾನ್ ಇಂಡಿಯಾ ಸಿನಿಮಾ ಅಲ್ಲ ಸೊ ಕನ್ನಡ ಸಿನಿಮಾನ ಹರಿಸಿ ಬೆಳೆಸಿ ಕನ್ನಡಿಗರನ್ನ ಪ್ರೀತಿ ತೋರ್ಸತ್ತ ಎಲ್ಲರ ತಲೆಬಾಕ್ ಬಿಡ್ಕೊಳ್ತೀನಿ ಧನ್ಯವಾದಗಳನ್ನ ದರ್ಶನ್ ಈಗ ಈ ಬೇಡಿಕೆಯಲ್ಲಿ ಒಂದು ಒಂದ್ ಬಂಗಾರದ ಸೃಷ್ಟಿ ಮಾಡುವಂತಹ ಸಮಯ ಕಾರಣ ನೋಡ್ರಿ ಒಂದ್ ನಿಮಿಷ ಸಾರಿ ಸಾರಿ ಇಪ್ಪತ್ತಾರನೇ ತಾರೀಕು ಅಂದ್ರೆ ಎಪ್ಪತ್ತೈದು ಅಂತ ಅಂದ್ಬಿಟ್ಟೆ ನೋಡ್ರಿ ಎಪ್ಪತ್ತೈದು ಎಪ್ಪತ್ತೈದು ಎರಡು ಎಪ್ಪತ್ತೈದರಲ್ಲೇ ಬಂದಿದೆ ಸೊ ಎಪ್ಪತ್ತೈದೇ ವರ್ಷ ಗಣರಾಜ್ಯೋತ್ಸವ ಅಂತ ಹೇಳಕ್ ಬಂದೆ ಸಾರಿ ಯಾಕಂದ್ರೆ ಮಾತಾಡೋದು ಅಲ್ಲಿ ಯಾರೋ ಮಾತಾಡ್ತಿರ್ತಾರೆ ಫ್ಲೋಟ್ ಹೋಗುತ್ತೇನೆ ಅಂತ ಅದಕ್ಕೋಸ್ಕರ ಹೇಳಿದ್ರು ದಯವಿಟ್ಟು ತಿಳಿಸ್ಬಿಡ್ರಿ